ನಮಸ್ಕಾರ, ನಾವೀಗ ujire ಗ್ರಾಮದ ಬಡೆಕೊಟ್ಟಿನಲ್ಲಿದ್ದೇವೆ. ಇಲ್ಲೊಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಶ್ರೀ ಕ್ಷೇತ್ರ Dharmasthla ದ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅನೇಕ ವಿನೂತನ ಕಾರ್ಯಕ್ರಮಗಳು ನಡೀತಾ ಇತ್ತು. ಅದರಲ್ಲೊಂದು ಭಾಗವಾಗಿ ವಾತ್ಸಲ್ಯ ಅನ್ನುವಂಥ ಯೋಜನೆ. ಈ ಯೋಜನೆ ಮೂಲಕ ಬಡವರಿಗೆ, ನಿರ್ಗತಿಕರಿಗೆ, ಯಾರೂ ಇಲ್ಲದವರಿಗೆ ಮನೆ ಕಟ್ಟಿ ಅವರನ್ನು ಆ ಮನೆಯೊಳಗಡೆ ಕೂರಿಸಿ ಅವರ ಜೀವನವನ್ನು ಒಂದು ರೀತಿಯ ಬದಲಾವಣೆ ಮಾಡುವಂಥ ಕೆಲಸ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಇವತ್ತು ಬಡಕೊಟ್ಟಿನಲ್ಲೂ ಕೂಡ ಒಂದು ಮನೆ ನಿರ್ಮಾಣ ಆಗಿದೆ. ಮಹಿಳೆಯ ಆ ಮನೆಯ ಒಡತಿ ಏನಿದ್ದಾರೆ ಅವರ ಮುಖದಲ್ಲಿ ಇವತ್ತು ನಗು ಇದೆ. ಅದಕ್ಕೆ ಕಾರಣ ಶ್ರೀ ಕ್ಷೇತ್ರ Dharmasthla ದ ಗ್ರಾಮಾಭಿವೃದ್ಧಿ ಯೋಜನೆ. ಶ್ರೀ ಕ್ಷೇತ್ರ Dharmasthla ಗ್ರಾಮಾಭಿವೃದ್ಧಿ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂತಹ ಅನಿಲ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಕೆಲವೊಂದು ವಿಚಾರಗಳನ್ನು ನಾವು ತಿಳಿದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ವಾತ್ಸಲ್ಯ ಅನ್ನುವಂಥ ಒಂದು ಹೆಸರಲ್ಲೇ ಒಂದು ರೀತಿಯಾದಂಥ ಒಂದು ಪ್ರೀತಿ ಇದೆ, ಅದು ಮನೆಗೆ ಇಡುವಂಥದ್ದು. ಹೇಗೆ ಸ್ಟಾರ್ಟ್ ಆಯ್ತು ಈ ವಾತ್ಸಲ್ಯ ಅನ್ನುವಂಥ ಯೋಜನೆ?
ನಮ್ಮ ಯೋಜನೆ ಅನೇಕ ಕಾರ್ಯಕ್ರಮಗಳನ್ನ ಪೂಜ್ಯರು ಮಾತೃಶ್ರೀ ಅಮ್ಮನವರು ರೂಪಿಸ್ತಾರೆ. ಪ್ರತಿ ವರ್ಷ ಒಂದೊಂದು ಹೊಸ ಕಾರ್ಯಕ್ರಮಗಳು ಜೋಡಣೆ ಆಗ್ತಾ ಹೋಗುತ್ತೆ. ಪೂಜ್ಯರು ಯಾವುದೇ ಕಾರ್ಯಕ್ರಮಗಳನ್ನು ಜನರು ಕೇಳಿ ಕೊಡ್ತಕ್ಕಂಥದ್ದಲ್ಲ, ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪೂಜ್ಯರು ಗಮನಿಸಿ ಅವುಗಳಿಗೊಂದು ಶಾಶ್ವತ ಪರಿಹಾರ ಕೊಡಬೇಕಂತೇಳಿ ಅವರ ದಿವ್ಯ ಚಿಂತನೆಯಿಂದನೇ ಕೆಲವು ಎಲ್ಲ ಕಾರ್ಯಕ್ರಮಗಳನ್ನ ಪ್ರಾರಂಭಿಸಿದ್ದಾರೆ. ಆ ಕಾರ್ಯಕ್ರಮಗಳು ಮುಂದುವರಿತಾ ಹೋಗುತ್ತೆ, ಹೊಸ ಹೊಸ ಕಾರ್ಯಕ್ರಮಗಳು ಆಗ್ತಾ ಹೋಗುತ್ತೆ. ಹಾಗೆ ಬಹಳ ಪೂಜ್ಯರ ಕಾರ್ಯಕ್ರಮಗಳಲ್ಲಿ ಮಾಸಾಶನ ಅನ್ನೋದು ಬಹಳ ಮುಖ್ಯವಾದ ಕಾರ್ಯಕ್ರಮ. ಮಾಸಾಶನ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸುಮಾರು 20,000 ನಿರ್ಗತಿಕರು ಪ್ರತಿ ತಿಂಗಳು ಮಾಸಾಶನ ಪಡಿತಾ ಇದ್ದಾರೆ. 1,000ದಿಂದ 3,000 ರೂಪಾಯಿವರೆಗೆ ಪ್ರತಿ ತಿಂಗಳು ಮಾಸಾಶನ ಪಡಿತಾ ಇದ್ದಾರೆ. ಆ ಸರ್ಕಾರದ ಮಾಸಾಶನವು ಕೆಲವರಿಗೆ ಸಿಗ್ತಾ ಇದೆ. ಆದರೆ ಕೆಲವೊಮ್ಮೆ ಸರ್ಕಾರದ ಮಾಸಾಶನಗಳು ಕೆಲವು ದಾಖಲಾತಿಗಳ ಕೊರತೆಯನ್ನು ಸಿಗೋದಿಲ್ಲ, ಆಧಾರ್ ಇಲ್ಲ. ಯಾಕಂದರೆ ಅವ್ರನ್ನ ಆಧಾರ್ ಮಾಡಿಸುವಂಥ ವ್ಯಕ್ತಿಗಳು ಇರೋದಿಲ್ಲ ಕರ್ಕೊಂಡೋಗಿ. ಅಂಥವ್ರನ್ನ ನಮ್ಮ ಕಾರ್ಯಕರ್ತರು ಗಮನಿಸಿ ಅವ್ರನ್ನ ಗುರುತಿಸಿ ಅವರಿಗೆ ಯೋಜನೆ ಮೂಲಕ ಮಾಸಾಶನ ಕೊಡ್ತಾ ಇದ್ದಾರೆ. ಕೋವಿಡ್ನ ಸಂದರ್ಭದಲ್ಲಿ 2020ರಲ್ಲಿ ಈ ಮಾಸಾಶನವನ್ನು ಕೊಡುವಾಗ ಸ್ವಲ್ಪ ಸಮಸ್ಯೆ ಆಯಿತು. ಅಂದರೆ ಸರ್ಕಾರದ ಆದೇಶದ ಪ್ರಕಾರ ನಮ್ಮ ಗ್ರಾಮಾಂತರದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ BC point ಗ್ರಾಹಕ ಸೇವಾ ಕೇಂದ್ರಗಳು ಕಾರ್ಯನಿರ್ವಹಿಸ್ಲಿಕ್ಕೆ ಆಗಿಲ್ಲ. ಆಗ ಪೂಜ್ಯರು ಅಮ್ಮನವರು ನಮಗೆ ತಿಳಿಸಿರ್ತಕ್ಕಂಥದ್ದು, ಮಾಸಾಶನವನ್ನು ಏನಾದರೂ ಮಾಡಿ ಅವರಿಗೆ ತಲುಪಿಸಿ. ಅವಾಗ ನಿಮ್ಗೆ ಗೊತ್ತಿದೆ, ಬ್ಯಾಂಕ್ಗಳು ಕೂಡ ಕ್ಲೋಸ್ ಆಗಿತ್ತು ಕೋವಿಡ್ನ ಸಂದರ್ಭದಲ್ಲಿ. ಆದರೆ ಮಾಸಾಶನವನ್ನು ಹೇಗಾದರೂ ತಲುಪಿಸಿ ಅಂತ ನಮ್ಗೆ ಆದೇಶ ಮಾಡಿದರು. ಆಗ ನಾವು ನಮ್ಮ ಕಾರ್ಯಕರ್ತರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಅವರು ATM ಅಲ್ಲಿ ವಿಡ್ರಾ ಮಾಡಿ ಅವರ ಮನೆಗೆ ತೆಗೆದುಕೊಂಡು ಹೋಗಿ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಿದ್ದು.
ದಾಖಲಾತಿಗ ಅನ್ನುವ ದೃಷ್ಟಿಕೋನದಿಂದ ನಮ್ಮ ಕಾರ್ಯಕರ್ತರು ಫೋಟೋ ತೆಗೆದರು. ಆ ಕಾರ್ಯಕರ್ತರಿಗೆ ಕೊಡ್ತಕ್ಕಂಥ ಫೋಟೋ ತೆಗೆದ್ರು, ಅದನ್ನು ಕೇಂದ್ರ ಕಚೇರಿಗೆ ಕಳಿಸಿದರು. ಅದರಲ್ಲಿ ಕೆಲವು ಫೋಟೋವನ್ನು ಅಮ್ಮನವರ ಗಮನಕ್ಕೆ ಬಂತು. ನಾವು ನೋಡಿ, ನಮಗೂ ಅಮ್ಮನವರಿಗೂ ಪೂಜ್ಯರಿಗೂ ಇಷ್ಟೇ ವ್ಯತ್ಯಾಸ. ನಾವು ದಾಖಲೀಕರಣಕ್ಕಾಗಿ ಫೋಟೋ ತೆಗಿತೇವೆ, ಆದರೆ ಅವರ ಆ ಫೋಟೋವನ್ನು ನೋಡಿದಾಗ ಅದರಿಂದ ಆಚೆ ಅವರ ವಾತ್ಸಲ್ಯದ ಮನಸ್ಸು ಮಿಡಿಲಿಕ್ಕೆ ಶುರು ಆಗುತ್ತೆ. ಆ ಫೋಟೋದಲ್ಲಿ ಅವ್ರು ಗಮನಿಸಿದೇನೆಂದರೆ, ಅವರ ಮನೆಯಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲದೆ ಇರತಕ್ಕಂಥದ್ದು, ಯಾವುದೇ ಸುರಕ್ಷತೆ ಇಲ್ಲದೆ ಇರತಕ್ಕಂಥದ್ದು, ಯಾವುದೇ ಗೋಡೆಗಳು ಇಲ್ಲ, ಪ್ಲಾಸ್ಟಿಕ್ ತಡಿಕೆಯ ಮನೆಗಳು, ಯಾವ ಒಂದು ಕನಿಷ್ಠ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರತಕ್ಕಂಥದ್ದು ಅಮ್ಮನವರು ಗಮನಿಸಿದರು. ಕೂಡಲೇ ನಮ್ಮನ್ನು ಕರೆದು, ಮಾಸಾಶನ ನೀವು ಕೊಡ್ತಾ ಇದ್ದೀರಿ, ಅದು ಜೀವನ ನಿರ್ವಹಣೆಗೆ ಸಾಕು, ಆದರೆ ಅವ್ರ ಪರಿಸ್ಥಿತಿ ನೋಡಿ ಎಂಥ ಜೀವನದಲ್ಲಿ ಅವ್ರು ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವ ಸುರಕ್ಷತೆ ಇದೆ, ಒಂದು ಗೋಡೆ ಇಲ್ಲ, ಮಳೆ ಬಂದರೆ ಅವ್ರು ಎಲ್ಲಿಗೆ ಹೋಗ್ತಾರೆ, ಇದರ ಬಗ್ಗೆ ಗಂಭೀರವಾಗಿ ನಾವು ಕೆಲವೊಂದು ಚಿಂತನೆ ಮಾಡಬೇಕು ಅಂಥೇಳಿ ಅಮ್ಮನವರೇ ಖುದ್ದಾಗಿ ಯೋಚನೆ ಮಾಡಿದರು. ಅದಕ್ಕೆ ಒಂದು ಹೆಸರಿಟ್ಟರು. ಯಾಕಂದರೆ ಆ ಹೆಸರು ಬಂದಿರತಕ್ಕಂಥದ್ದು ವಾತ್ಸಲ್ಯಮಯಿ ಅಮ್ಮನವರಿಂದ. ಇದು ವಾತ್ಸಲ್ಯದ ಕಾರ್ಯಕ್ರಮ, ಹಾಗಾಗಿ ಅಮ್ಮನವರೇ ವಾತ್ಸಲ್ಯ ಕಾರ್ಯಕ್ರಮ ಅಂತ ಇಟ್ಟರು. ಇದು ಪ್ರೀತಿಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅನ್ವಯ ಪ್ರಾರಂಭದಲ್ಲಿ ಒಂದು ಸರ್ವೆ ಮಾಡಿಸಿದರು. ಅಮ್ಮನವರ ಅಧ್ಯಕ್ಷತೆಯಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 250 ಕಾರ್ಯಕರ್ತರು ಇಡೀ ರಾಜ್ಯಾದ್ಯಂತ ಸರ್ವೆ ಮಾಡಿ 50,000 ಮನೆ ಭೇಟಿ ನೀಡಿದ್ದಾರೆ. ಅವರ ಇಂಥ ನಿರ್ಗತಿಕರು ಯಾರ್ಯಾರು ಇದ್ದಾರೆ, ಅವರ ಮೂಲಭೂತ ಅವಶ್ಯಕತೆಗಳು ಇದೆಯೇ, ದೊಡ್ಡ ಒಂದು ಸರ್ವೆ ಫಾರ್ಮೆಟ್ನಲ್ಲಿ ಸರ್ವೆ ಮಾಡಿದರು. ಆ ಸರ್ವೆ ಫಾರ್ಮೆಟ್ ಕೂಡ ಅಮ್ಮನವರೇ ಮಾಡಿದರು. ಆ ಸರ್ವೆ ಫಾರ್ಮ್ ನಾವು ಮಾಡಿದಾಗ ಸುಮಾರು 16,000 ನಿರ್ಗತಿಕರು ಪ್ರಾರಂಭದಲ್ಲಿ ಅವರಿಗೆ ಅನೇಕ ಅವಶ್ಯಕತೆಗಳಿರೋದನ್ನು ಗಮನಿಸಿತು. ಪ್ರಾರಂಭದಲ್ಲಿ ಅವರಿಗೆ ಇಮಿಡಿಯೇಟ್ ಬೇಕಾಗಿರ್ತಕ್ಕಂಥ ಮೂಲಭೂತ ವಸ್ತುಗಳ ಅವಶ್ಯಕತೆ ಅಂದರೆ ಹಾಸಿಗೆ, ಹೊದಿಕೆ, ಬಟ್ಟೆಗಳು, ಪಾತ್ರೆಗಳು, ಪೌಷ್ಟಿಕ ಆಹಾರಗಳು, ಇಂಥ ಒಂದನ್ನು ಕಿಟ್ಟನ್ನು Dharmasthla ದಿಂದ ಅಮ್ಮನವರು ತಯಾರಿಸಿಕೊಟ್ಟು ಪ್ರಾರಂಭದಲ್ಲಿ 16,000 ಮನೆಗೆ ಅಂಥ ಕಿಟ್ಟು ಹೋಗಿದೆ. ಅವರಿಗೆ ಹಾಸಿಗೆ, ಹೊದಿಕೆ, ಬಟ್ಟೆ, ಬರೆಗಳು ಇಮಿಡಿಯೇಟ್ ಅವರಿಗೆ ಒಂದು ರಿಲೀಫ್ ಕೊಡ್ತಕ್ಕಂಥದ್ದು. ನಂತರ ಯಾರ್ಯಾರ ಮನೆ ಸಂಪೂರ್ಣ ಶಿಥಿಲ ಆಗಿದೆ, ಪ್ಲಾಸ್ಟಿಕ್ ತಡಿಕೆಯಲ್ಲಿದ್ದಾರೆ, ಅವರಿಗೆಲ್ಲ ಒಂದು ವಾತ್ಸಲ್ಯ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಅಭೂತಪೂರ್ವದ ಕಾರ್ಯಕ್ರಮ. 1,000 ಮನೆ ನಿರ್ಮಾಣದ ಗುರಿಯನ್ನು ಹೊಂದಿದ್ದೇವೆ, ಅಂದರೆ ಅಷ್ಟು ಐಡೆಂಟಿಫೈ ಮಾಡಿದ್ದೇವೆ. 575ನೇ ಮನೆ ಈಗ ಕಾಮಗಾರಿಯಲ್ಲಿದೆ, 375 ಮನೆ ಪೂರ್ಣಗೊಂಡಿದೆ. ಇವತ್ತೇನು ನೀವು ನೋಡ್ತಾ ಇದ್ರೆ ಇದು 376ನೇ ಮನೆ. ಇನ್ನು ಕೆಲವೇ ದಿನಗಳಲ್ಲಿ 575 ಮನೆ ಕೂಡ ಆಗುತ್ತೆ. ಮತ್ತೆ ಕೆಲವು ಮನೆಗಳು ಪ್ರಕ್ರಿಯೆಯಲ್ಲಿರುತ್ತೆ. ಹಾಗಾಗಿ 1,000 ಮನೆಗೆ ಪೂಜ್ಯರು ಆಲ್ರೆಡಿ ಬಜೆಟನ್ನು ನಮ್ಗೆ ಕೊಟ್ಟಿದ್ದಾರೆ. ಬಹಳ ದೊಡ್ಡ ಮೊತ್ತವನ್ನು ಪೂಜ್ಯರು ಮಂಜೂರಾತಿ ಮಾಡಿದ್ದಾರೆ. ನಂತರ ಇದರಲ್ಲಿ ಇನ್ನೊಂದು ಆಯಾಮ ಏನಿದೆ ಅಂದರೆ, ಕೆಲವರಿಗೆ ಬಹಳ ಕಷ್ಟ ಇದೆ, ಅವ್ರಿಗೆ ಅಡುಗೆ ಮಾಡ್ಲಿಕ್ಕಾಗಲ್ಲ, ನಾವು ಪಾತ್ರೆ ಕೊಟ್ಟರು ಅದು ಪ್ರಯೋಜನ ಇಲ್ಲ. ಅವ್ರಿಗೆ ಏನು ಮಾಡಿದೆ ಅಂದರೆ ವಾತ್ಸಲ್ಯ ಮಿಕ್ಸ ನಮ್ಮನವ್ರು ಕೊಟ್ಟಿದ್ದಾರೆ. ಅದು 5 ಧಾನ್ಯಗಳಿಂದ ನಾವು ನ್ಯೂಟ್ರಿಷನ್ ಎಕ್ಸ್ಪರ್ಟಿಂದ ನೋಡಿ ಸಿರಿಯಿಂದ ಅದನ್ನು ಪೌಡ್ರ್ ಮಾಡಿ ಸುಮಾರು 5 kg 10 kgವರೆಗೆ ಪೌಡ್ರನ್ನ ಕೊಡ್ತೇವೆ. ಅವ್ರು ಬಿಸಿ ನೀರಿಗೆ ಅದನ್ನು ಹಾಕ್ಕೊಂಡು ಒಳ್ಳೆಯ ಪೌಷ್ಟಿಕ ಆಹಾರ ಸುಲಭವಾಗಿ ಸಿಗುತ್ತೆ. ಪ್ರತಿ ತಿಂಗಳು ನಮ್ಮ ಕಾರ್ಯಕರ್ತರು ಅವ್ರ ಮನೆಗೆ ಹೋಗಿ 5ರಿಂದ 10 kg ಟಿನ್ನನ್ನು ಕೊಡ್ತಾರೆ. ಅದು ಒಳ್ಳೆಯ ಒಂದು ಅವ್ರಿಗೆ ಆರೋಗ್ಯವನ್ನು ಕೂಡ ಕೊಟ್ಟಿದೆ, ಸುಲಭವಾಗಿ ಕೊಟ್ಟಿದೆ. ಪೋಷಕರನ್ನು ನಾವು ಗುರುತಿಸಿದ್ದೇವೆ. ಯಾಕಂದರೆ ಅನೇಕ ಸದ್ರೋಹಿಗಳಿದ್ದಾರೆ, ಅಕ್ಕಪಕ್ಕದವರು ಅವರಿಗೆ ಅಡಿಗೆ ಮಾಡಿ ಕೊಡುವಂಥವ್ರು ಇದ್ದಾರೆ. ಅವ್ರನ್ನ ನಾವು ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡ್ತೇವೆ. ಈ ಮನೆಗೆ ಸ್ಥಳದಾನ ನೀಡ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಫಕೀರಪ್ಪನವರು ಇದನ್ನು ಸ್ಥಳದಾನ ಕೊಟ್ಟಿದ್ದಾರೆ. ಅಂತಹ ಒಳ್ಳೆಯ ವ್ಯಕ್ತಿಗಳಿದ್ದಾರೆ. ಅವರು ಸ್ಥಳದಾನ ಕೊಟ್ಟಾಗ ಅವರಿಗೆ ನಾವು ಮನೆ ನಿರ್ಮಾಣ ಮಾಡಿಕೊಡ್ತೇವೆ, ನೀರಿನ ವ್ಯವಸ್ಥೆ ಮಾಡಿಕೊಡ್ತೇವೆ, ಕರೆಂಟ್ ವ್ಯವಸ್ಥೆ ಮಾಡ್ತೇವೆ. ಇದರಲ್ಲಿ ಅನೇಕ ಊರಿನ ಗಣ್ಯರು ಭಾಗವಹಿಸ್ತಾರೆ, ಶೌರ್ಯ ಕಾರ್ಯಕರ್ತರು ಬಹಳ ಒಳ್ಳೆಯ ಸೇವೆಯನ್ನು ನೀಡ್ತಾರೆ. ಹೀಗೆ ಎಲ್ಲರೂ ಸೇರ್ಕೊಂಡು ಮಾಡಿರ್ತಕ್ಕಂಥದ್ದು ಒಂದು ಕಲ್ಚರ್ ಚೇಂಜನ್ನು ನಾವು ಗಮನಿಸಿದ್ದೇವೆ. ಈ ವಾತ್ಸಲ್ಯ ಕಾರ್ಯಕ್ರಮದ ಮೂಲಕ ಸುಮಾರು 20,000 ನಿರ್ಗತಿಕರಿಗೆ ಮಾಸಾಶನ ಕೊಡ್ತಾ ಇದ್ದೇವೆ. ಯಾವಾಗ Dharmasthla ಯೋಜನೆ ಬಂದು ಇಂಥ ನಿರ್ಗತಿಕರನ್ನು ನೋಡ್ಲಿಕ್ಕೆ ಪ್ರಾರಂಭ ಮಾಡಿತ್ತು, ಆ್ಯಕ್ಚುಲಿ ಎಷ್ಟೋ ಕುಟುಂಬದಲ್ಲಿ ಅವ್ರ ಮಕ್ಕಳಿದ್ದಾರೆ, ತಂದೆ ತಾಯಿನ ಹಳ್ಳಿಯಲ್ಲಿ ಬಿಟ್ಟು ಪೇಟೆಯಲ್ಲಿದ್ದಾರೆ, ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಇವ್ರನ್ನ ನೋಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಯಾವಾಗ ಅವರಿಂದ ಬೇರೆಯವ್ರ ಮೂಲದಿಂದ ಅವ್ರಿಗೆ ಹೋಯ್ತು, Dharmasthla ದವರು ನಿಮ್ಮ ತಂದೆ ತಾಯಿನ ನೋಡ್ತಾ ಇದ್ದಾರೆ ಅಂದಾಗ ಅವರಿಗೆ ಪಶ್ಚಾತ್ತಾಪವಾಗಿ ಅವರು ಪುನಃ ತಂದೆ ತಾಯಿನ ನೋಡ್ತಕ್ಕಂಥದ್ದು ಎಷ್ಟೋ ನಿದರ್ಶನ ಇದೆ. ತಂದೆ ತಾಯಿಗಳನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ನೋಡ್ತಕ್ಕಂಥ ನಿದರ್ಶನಗಳು ಇದೆ. ಒಂದು ರೀತಿಯಲ್ಲಿ ಇದು ಕಣ್ತೆರೆಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಆದರೆ ಹೆಚ್ಚಿನವ್ರನ್ನ ಯೋಜನೆ ಮಾಸಾಶನ ಕೊಡೋದ್ರ ಮೂಲಕ ಅವರಿಗೆ ಜೀವನ ನಿರ್ವಹಣೆ, ಇಂಥ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮೂಲಕ ಅವರಿಗೊಂದು ಉತ್ತಮ ಜೀವನವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಪೂಜ್ಯರ ಅಮ್ಮನವರು ಮಾಡಿಕೊಟ್ಟಿದ್ದಾರೆ.
ಸಂಪೂರ್ಣವಾಗಿ ವೆಚ್ಚ ಏನಿದೆ ಅಂದ್ರೆ ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಒಂದು ದೊಡ್ಡ ಮೊತ್ತನೇ ಬೇಕಾಗುತ್ತೆ.
ಹೌದು ಹೌದು, Dharmasthla ದಿಂದ ಇದರ ಸಂಪೂರ್ಣ ವೆಚ್ಚವನ್ನು ಒಂದು ಮನೆ ನಿರ್ಮಾಣ ಮಾಡ್ಲಿಕ್ಕೆ ಅಂದರೆ ಭಾಳ ಸರಳವಾಗಿ ಮಾಡ್ತೇವೆ.
ಸಂಪೂರ್ಣವಾಗಿ ಶ್ರೀ ಕ್ಷೇತ್ರ Dharmasthla ದ
ಯಾಕಂದರೆ ಒಬ್ಬರೇ ಇರ್ತಕ್ಕಂಥದ್ದು, ಸುಮ್ಮನೆ ಅನೇಕ ರೂಮ್ಗಳೆಲ್ಲ ವೇಸ್ಟ್ ಆಗುತ್ತೆ, ಅವ್ರಿಗೆ ನಿರ್ವಹಣೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಒಂದು ಮನೆಯಲ್ಲಿ ಒಂದು ಲಿವಿಂಗ್ ಸ್ಪೇಸ್ ಇರುತ್ತೆ, ಒಂದು ಹಾಲ್ ಥರ ಇರುತ್ತೆ, ಅಡಿಗೆ ಭಾಗ ಇರುತ್ತೆ, ಮತ್ತು ಶೌಚಾಲಯ, ಇದು ಮೂರು ವ್ಯವಸ್ಥೆಗಳನ್ನ ಒದಗಿಸ್ತದೆ. ಸುಮಾರು 1.5ರಿಂದ 2 ಲಕ್ಷದವರೆಗೆ ನಮಗೆ ಒಂದು ಮನೆ ಖರ್ಚಾಗುತ್ತೆ. ಇದಕ್ಕೆ ಸುಮಾರು 1,000 ಮನೆಗೆ ಪೂಜ್ಯರು ಬಜೆಟ್ ಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಪೂಜ್ಯರು 5 ಕೋಟಿ ರೂಪಾಯಿಯನ್ನ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಕಿಟ್ಟಿಗಿರ್ಬೋದು, ಈ ಸೌಕರ್ಯಗಳನ್ನ ಒದಗಿಸ್ಲಿಕ್ಕಿರ್ಬೋದು. ಮತ್ತೆ ಇದು ಬಜೆಟ್ ಮುಗಿದಾಗ ಪುನಃ ಪೂಜ್ಯರು ಅದಕ್ಕೆ ಬಜೆಟನ್ನು ಕೊಡ್ತಾರೆ.
ಈ ವಾತ್ಸಲ್ಯ ಅನ್ನೋದು ಮಾತೃಶ್ರೀ ಅಮ್ಮನವರ ಒಂದು ಕನಸಿನ ಕೂಸು. ಸಾಮಾನ್ಯವಾಗಿ ಮನೆಯೆಲ್ಲ ಆದಂತ ನಂತರ ಅವ್ರು ಬಂದು ಏನಾದ್ರು ಕೇಳ್ತಾರೆ, ಈ ರೀತಿ ಆಗಿದೆಯಾ, ಏನು ಹೇಳಿದ್ರು ಅವರ ಹೇಗಿರುತ್ತೆ?
ಬಹಳ ಸಂತೋಷ ಪಡ್ತಾರೆ. ಅಮ್ಮನವರ ಸಂತೋಷ ಎಲ್ಲಿದೆ ಅಂದರೆ ಬಡವರ ಸಂತೋಷದಲ್ಲಿದೆ. ಅವರ ಜೀವನದಲ್ಲಿ ನಾವು ಮೊದಲಿನ ಫೋಟೋ, ಅವರ ಮೊದಲಿನ ಒಂದು ಮನೆಯ ಫೋಟೋ, ಅವರ ಫೋಟೋ ನಂತರ ಅದನ್ನು ತೋರಿಸಿದಾಗ ಆ ಬದಲಾವಣೆ ನಮ್ಮನವ್ರು ನೋಡ್ತಾರೆ. ಇವತ್ತು ಸುಶೀಲಮ್ಮನವರಿಗೆ ಇಷ್ಟು ಜನ ಇದ್ದಾರೆ, ಅವ್ರಿಗೆ ಮಕ್ಕಳಿಲ್ಲ. ಆದ್ರೆ ಇವತ್ತು ನೋಡಿ 50-60 ಜನ ಇವತ್ತು ಸೇರಿದ್ದಾರೆ. ಅವರ ಒಂದು ರೀತಿಯಲ್ಲಿ ಮಕ್ಕಳಾಗಿ ಅವ್ರು ಮಾಡ್ತಾರೆ. ನಮ್ಮ ಕಾರ್ಯಕರ್ತರು ಪ್ರತಿ ತಿಂಗಳು ಬಂದು ಮಾತಾಡಿ ಹೋಗ್ತಾರೆ. ಅವ್ರಲ್ಲಿ ಒಂದು ಆ ಉತ್ಸಾಹನೇ ಅವ್ರಿಗೆ ಆರೋಗ್ಯ ಕೊಡುತ್ತೆ. ಆ ಆರೋಗ್ಯ ಅವರಿಗೆ ಆಗಿರ್ತಕ್ಕಂಥದ್ದು ಸಂತೋಷವನ್ನ ಅಮ್ಮನವರು ಗಮನಿಸಿ ಬಹಳಷ್ಟು ಸಂತೋಷ ಪಡ್ತಾರೆ. ಪೂಜ್ಯರು ಈ ವರದಿಗಳನ್ನು ನೋಡಿ ಸಂತೋಷ ಪಡ್ತಾರೆ.
ನೀವು ಆಗಲೇ ಹೇಳಿದ್ರಿ ಮೊದಲು ಹೇಗಿತ್ತು ಅನ್ನುವಂಥದ್ದು, ಈಗ ಹೇಗಿದೆ ಅನ್ನುವಂಥದ್ದು.
ಫೋಟೋದಲ್ಲಿ ನೋಡ್ತಕ್ಕಂಥದ್ದು ನೀವು ನೋಡ್ಬೋದು. ಮೊದಲು ಆ ಮನೆ ಹೇಗಿತ್ತು, ನಂತರ ಈಗ ಹೊಸ ಮನೆಗೆ ಇದಾಗಿದೆ.
ಇದಕ್ಕಿಂತನೂ ನಾನು ನೋಡಿದ್ದೇನೆ, ಕೆಲವುದು ಡ್ರೈನೇಜ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಡ್ರೈನೇಜಲ್ಲಿ ಯಾಕೆ ವಾಸ ಮಾಡ್ತಾರೆ, ನಾನು ಶಿವಮೊಗ್ಗಕ್ಕೆ ಒಂದು ಪ್ಲೇಸಿಗೆ ಹೋದಾಗ ಗೊತ್ತಾಯಿತು. ಯಾಕಂದರೆ ಅವ್ರಿಗೆ ಶೌಚಾಲಯಕ್ಕೂ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಡ್ರೈನೇಜ್ಗೆ ಅವ್ರು ನೇರವಾಗಿ ತಮ್ಮ ಶೌಚ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಅಷ್ಟು ಒಂದು ಕನಿಷ್ಠ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ನಮಗೆ ಹೊರಗಿನ ನೋಟಕ್ಕೆ ಕಾಣೋದಿಲ್ಲ, ಒಳಗಡೆ ಬಹಳಷ್ಟು ಬಡತನಗಳು, ಬಹಳಷ್ಟು ವ್ಯವಸ್ಥೆಗಳು ಇದೆ. ಆದರೂ ಕೂಡ ಈಗಿನ ಒಂದು ಆರ್ಥಿಕ ಅಭಿವೃದ್ಧಿ ಸರ್ಕಾರಗಳು ಕೂಡ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನ ತರ್ತಾ ಇದೆ ಬಡತನ ನಿರ್ಮೂಲನೆಗೆ. ಆದರೂ ಆ ಸರ್ಕಾರದ ಜೊತೆಗೆ ನಾವು ಒಂದು ಸಹಾಯ ಸೇತುವೆಯಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಈ ವಾತ್ಸಲ್ಯ ಮನೆಯ ಒಡತಿಯಾಗಿರುವಂಥ ಸುಶೀಲಮ್ಮ ನಮ್ಮ ಜೊತೆಗಿದ್ದಾರೆ. ಅಮ್ಮ ದಾದ ಅನ್ಸೊಂದುಂಡು ಬಾರಿ ಖುಷಿ ಆವೊಂದುಂಡ ಹೊಸ ಇಲ್ಲ ಆತನೆ ಪರತ್ತಿಲ್ಲದು ಇತ್ತ ಹೊಸ ಇಲ್ಲ ಬೈದಾರೆ.
ಹಾಂ, ಅಂದ್ ಹೊಸ ಇಲ್ಲಡ ಖುಷಿ ಆತುಂಡು.
ಏರ್ ಕಟ್ಟದ ಗೋರ್ನ ಒಂದು ಇಲ್ಲೇ Dharmasthla.
ಅಮ್ಮ Dharmasthla.
Dharmasthla ದಾದ ಇರ್ನ ಇಲ್ಲಿ ತೂದನಾಗ ದಾದ ಪಂಡೇರ್ ಮೂಲ ಬತ್ತದ ಪೂರ
ಪೂರ ಪೂರ ಜರಿದಿತ್ತುಂಡು ಪೂರ.
ಪೂರ ಜರಿ.
ಮದ್ರಮ್ಮ ಮೇಡಮ್ಮ ಸಹಾಯ ಮಲ್ತೆರ್.
ಹಾಂ, ಅಕ್ಲ ಬತ್ತೇರ ಆತ ಹೇಮಾವತಿ ಅಮ್ಮ ಬಂದು Dharmasthla ದ ಮಾತೃಶ್ರೀ ಅಮ್ಮ ಬಂದು ಇಲ್ಲಿ ಕೂಡ ಕಟ್ಟಾದ ಕೊಡ್ತು ಅಂತ ಒಂಜಿ ಇಲ್ಲದಲೈ ಹೊಸ ಇಲ್ಲದಲೈ ಪೋನ.
ಬೊಕ ಅಂದ್ ಬೊಕ ಸುಧೀರಣ್ಣೆಲ ಸಹಾಯ ಮಲ್ತೆರ್, ಖುಷಿ ಆವೊಂದುಂಡು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.